ಹಾಯ್ ವಿವರ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಟಾಪಿಕ್ ಬಂದು ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ಭಾಗ ಎರಡು. ಅದರಲ್ಲಿ ಒಂದು, ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಕಂಡುಬರುವ ಸಂರಕ್ಷಿತ ಪ್ರದೇಶಗಳು ಯಾವುವು? ಉತ್ತರ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಸತ್ಯಮಂಗಲ ಹುಲಿಧಾಮ ಮತ್ತು ವಯನಾಡು ವನ್ಯಜೀವಿ ಧಾಮ. ಎರಡನೇದು, ಯಾವ ಪ್ರದೇಶ ಭಾರತೀಯ ಜವಗು ಜಿಂಕೆ ಅಂದರೆ ಬಾರಾಸಿಂಗ್ ಪ್ರಭೇದಗಳ ಸಂರಕ್ಷಣೆಗೆ ಹೆಸರುವಾಸಿಯಾಗಿದೆ? ಉತ್ತರ, ಕನ್ಹಾ ರಾಷ್ಟ್ರೀಯ ಉದ್ಯಾನವನ. ಕನ್ಹಾ ರಾಷ್ಟ್ರೀಯ ಉದ್ಯಾನವನ. ಮೂರನೇದು, ಯಾವ ಪ್ರದೇಶಗಳಲ್ಲಿ ಕಸ್ತೂರಿ ಜಿಂಕೆ ಮೂಲ ವಾಸನೆಲೆಯಲ್ಲಿ ಕಂಡು ಬರುತ್ತದೆ? ಉತ್ತರ, ಅಸ್ಕಾಟ್ ವನ್ಯಜೀವಿಧಾಮ ಮತ್ತು ಕಿಸಾನ್ಪುರ್ ವನ್ಯಜೀವಿ ಧಾಮ. ನಿಮಗೆ ಇಲ್ಲಿವರೆಗೆ ನೋಡ್ತಾ ಇದ್ದರೆ ಈ ಮಾಹಿತಿ ಇಷ್ಟವಾಗಿದೆ ಅಂತ ಅರ್ಥ. ಅದಕ್ಕಾಗಿ ನೀವೇನು ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಳ್ಳಿ. Thank you. Next ನಾಲ್ಕನೇದು, ಡಸರ್ಟ್ ರಾಷ್ಟ್ರೀಯ ಉದ್ಯಾನವನವು ಎಷ್ಟು ಜಿಲ್ಲೆಗಳ ನಡುವೆ ಕಂಡುಬರುತ್ತದೆ ಮತ್ತು ಯಾವ ಸ್ವಾಭಾವಿಕ ವಾಸ ನೆಲೆಗಳಲ್ಲಿ ಒಂದಾಗಿದೆ? ಉತ್ತರ ಬಂದು, ಡಸರ್ಟ್ ರಾಷ್ಟ್ರೀಯ ಉದ್ಯಾನವನವು ಎರಡು ಜಿಲ್ಲೆಗಳ ನಡುವೆ ಕಂಡುಬರುತ್ತದೆ ಮತ್ತು ಇದು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಸ್ವಾಭಾವಿಕ ವಾಸ ನೆಲೆಗಳಲ್ಲಿ ಒಂದಾಗಿದೆ. ಐದನೇದು, ಯಾವ ಹುಲಿಧಾಮವು ಅತಿದೊಡ್ಡ ಹುಲಿ ವಾಸ ನೆಲೆಯನ್ನು ಹೊಂದಿದೆ? ಉತ್ತರ ಬಂದು ನಾಗಾರ್ಜುನ ಸಾಗರ ಶ್ರೀಶೈಲಂ. ಇದು ಹುಲಿ ಹುಲಿಯ ಅತಿದೊಡ್ಡ ಹುಲಿ ವಾಸನೆಲೆಯನ್ನು ಹೊಂದಿದೆ. ನೆಕ್ಸ್ಟ್ ಆರು, ಒಂದು ನಿರ್ದಿಷ್ಟ ಸಸ್ಯ ಪ್ರಭೇದವನ್ನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಆರನೇ ಅನುಚ್ಛೇದಕ್ಕೆ ಸೇರಿಸಿದರೆ ಅದು ಏನನ್ನು ಸೂಚಿಸುವುದು? ಉತ್ತರ ಬಂದು ಆ ಸಸ್ಯವನ್ನು ಯಾವುದೇ ಸಂದರ್ಭದಲ್ಲಿ ಬೆಳೆಯುವಂತಿಲ್ಲ. ನೆಕ್ಸ್ಟ್ ಏಳನೇದು, ಭಾರತೀಯ ಆನೆಗಳ ಬಗ್ಗೆ ಎರಡು ವಾಕ್ಯಗಳು. ಉತ್ತರ ಏನಂದರೆ, ಆನೆಗಳ ಗುಂಪಿನ ನಾಯಕ ಹೆಣ್ಣು ಆನೆಯಾಗಿರುವುದು ಮತ್ತು ಅದರ ಗರಿಷ್ಠ ಗರ್ಭಧಾರಣೆ ಅವಧಿ ಇಪ್ಪತ್ತೆರಡು ತಿಂಗಳ ಆಗಿದೆ. ಎಂಟು, ಶೂನ್ಯ ಉಳುಮೆ ಕೃಷಿಯು ಯಾವ ಉಪಯೋಗಗಳನ್ನು ಹೊಂದಿದೆ? ಶೂನ್ಯ ಉಳುಮೆ ಕೃಷಿಯು ಯಾವ ಉಪಯೋಗಗಳನ್ನು ಹೊಂದಿದೆ ಎಂದರೆ ಉತ್ತರ, ಹಿಂದಿನ ಬೆಳೆಯ ಅವಶೇಷಗಳನ್ನು ದಹನ ಮಾಡದೆ ಗೋಧಿ ಬಿತ್ತನೆ ಮಾಡಬಹುದು.
ಮತ್ತು ನರ್ಸರಿ ಸಾರಿ ನರಸರಿ ಆಗಿದೆ ಅದು ನರ್ಸರಿಯ ಸಹಾಯದಿಂದಲೇ ನೇರವಾಗಿ ಭತ್ತದ ಬೀಜಗಳನ್ನು ಮಣ್ಣಿನಲ್ಲಿ ಬೆಳೆಯಬಹುದು ಮತ್ತು ಮಣ್ಣಿನಲ್ಲಿ ಕಾರ್ಬನ್ನಿನ ವಿವಕ್ತೀಕರಣಕ್ಕೆ ಕಾರಣವಾಗುವುದು. ನೆಕ್ಸ್ಟ್ ಒಂಬತ್ತು, ಭಾರತದ ರಾಷ್ಟ್ರೀಯ ಜೈವಿಕ ಇಂಧನ ನೀತಿಯ ಪ್ರಕಾರ ಯಾವುದನ್ನು ಜೈವಿಕ ಇಂಧನದ ಉತ್ಪಾದನೆಯಲ್ಲಿ ಕಚ್ಚಾ ವಸ್ತುವಾಗಿ ಬಳಸಬಹುದು? ಉತ್ತರ ಬಂದು ಗಡ್ಡೆಗೆಣಸು, ದೋಷಪೂರಿತ ಗೋಧಿ, ಕೊಳೆತ ಟೊಮೆಟೊ ಮತ್ತು ಕಬ್ಬಿನ ದಂಟನ್ನು ರಾಷ್ಟ್ರೀಯ ಜೈವಿಕ ಇಂಧನದ ಉತ್ಪಾದನೆಯಲ್ಲಿ ಬಳಸಬಹುದು. ಹತ್ತು, ಸೋಷಿಯಲ್ ಕಾಸ್ಟ್ ಆಫ್ ಕಾರ್ಬನ್ ಎಂದರೇನು? ಉತ್ತರ, ಒಂದು ವರ್ಷದಲ್ಲಿ ಸಿ ಒ ಟೂನ ಟನ್ನಷ್ಟು ವಿಸರ್ಜನೆಯಿಂದ ಉಂಟಾಗುವ ದೀರ್ಘಾವಧಿಯ ಪರಿಣಾಮ. ಹನ್ನೊಂದು, ಭಾರತದ ಹಿನ್ನೆಲೆಯಲ್ಲಿ ಯಾವುದು ಪರಿಸರ ಸ್ನೇಹಿ ಪದ್ಧತಿಯಾಗಿದೆ? ಉತ್ತರ, ಬೆಳೆಗಳ ಪುನರಾವರ್ತನೆ, ದ್ವಿದಳ ಧಾನ್ಯ ಸಸ್ಯಗಳ ಬಳಕೆ, ಟೆನ್ಸಿಯೋಮೀಟರ್ನ ಬಳಕೆ ಮತ್ತು ಉದರ್ವ ಬೇಸಾಯ. ಇದು ಭಾರತದ ಹಿನ್ನೆಲೆಯಲ್ಲಿ ಪರಿಸರ ಸ್ನೇಹಿ ಪದ್ಧತಿಯಾದ ಬೆಳೆಗಳಾಗಿವೆ. ಹನ್ನೆರಡು, ಗ್ರಾಮೀಣ ಕಾಮಗಾರಿಗಳಲ್ಲಿ ಯಾವುದನ್ನು ಪರಿಸರದ ಸ್ಥಿರತೆಯನ್ನು ಖಾತ್ರಿಪಡಿಸಲು ಅಥವಾ ಕಾರ್ಬನ್ ಹೆಜ್ಜೆಗುರುತನ್ನು ಕಡಿತಗೊಳಿಸಲು ಬಳಸುವರು? ಉತ್ತರ ಬಂದು ತಾಮ್ರದ ಕಿಟ್ಟ, ಶೀತಮಿಶ್ರಿತ ಅಸ್ಫಾಲ್ಟ್ ತಂತ್ರಜ್ಞಾನ ಮತ್ತು ಜಿಯೋಟೆಕ್ಸ್ಟೈಲ್. ಹದಿಮೂರು, ಯಾವುದು ಬೆಂಜಿನ್ ಮಾಲಿನ್ಯದ ಉತ್ಸರ್ಜನೆ ಕಾರಣ ಆಗಿದೆ? ಉತ್ತರ ಬಂದು ಮೋಟಾರು ವಾಹನಗಳ ಹೊಗೆ, ತಂಬಾಕು ಹೊಗೆ, ಕಟ್ಟಿಗೆಯ ದಹನ ದಹನ ತೇಜೋಲೇಪಿತ ವುಡನ್ ಫರ್ನಿಚರ್ಸ್ ಮತ್ತು ಪಾಲಿಯುರೆಥೇನ್ ಉತ್ಪನ್ನದ ಬಳಕೆ. ಇವು ಬೆಂಜಿನ್ ಮಾಲಿನ್ಯದ ಉತ್ಸರ್ಜನ ಕಾರಣಗಳಾಗಿವೆ. ಹದಿನಾಲ್ಕು, ಕೃಷಿ ಕ್ಷೇತ್ರದಲ್ಲಿ ಬಯೋಚಾರ್ನ ಉಪಯೋಗವೇನು? ಇದರ ಉಪಯೋಗವೆಂದರೆ ಉತ್ತರ, ಉದರ್ವ ಬೇಸಾಯದಲ್ಲಿ ಬೆಳೆ ಮಾಧ್ಯಮವಾಗಿ ಬಳಸಬಹುದು, ನೈಟ್ರೋಜಿನ್ ಸ್ಥಿರೀಕರಣಕ್ಕೆ ಕಾರಣವಾಗುವ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಯನ್ನು ಉತ್ತೇಜಿಸುವುದು ಮತ್ತು ಬೆಳೆ ಮಾಧ್ಯಮವು ಅಧಿಕ ಕಾಲದವರೆಗೆ ನೀರನ್ನು ಹಿಡಿದಿಟ್ಟುಕೊಳ್ಳುವಂತೆ ಮಾಡುವುದು.
ಲಾಸ್ಟ್ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಸಾಗರಿಕ ಮಾಹಿತಿ ಸೇವಾ ಕೇಂದ್ರ ಇದೆ? ಉತ್ತರ ಬಂದು ಭಾರತ ಸರ್ಕಾರದ ಭೂವಿಜ್ಞಾನ ಮಂತ್ರಾಲಯ ಸುನಾಮಿಯ ಬಗ್ಗೆ ಮುನ್ಸೂಚನೆ ಎಚ್ಚರಿಕೆ ಹಾಗೂ ಇತರ ತತ್ಸಂಬಂಧಿ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಒದಗಿಸಲು ಎರಡು ಸಾವಿರದ ಏಳರಲ್ಲಿ ಹೈದರಾಬಾದಿನಲ್ಲಿ ಈ ವ್ಯವಸ್ಥೆಯನ್ನು ಸ್ಥಾಪಿಸಲಾಯಿತು. ಅಂದರೆ ಸಾಗರಿಕ ಮಾಹಿತಿ ಸೇವಾ ಕೇಂದ್ರ ಇರುವುದು ಹೈದರಾಬಾದಿನಲ್ಲಿ. ಸೊ ಇಲ್ಲಿವರೆಗೆ ನೀವೆಲ್ಲರೂ ನೋಡಿದ್ರಂದರೆ ನಮ್ಮ ವಿಷಯ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸುತ್ತೇನೆ. ಹಾಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ವಿಷಯಗಳನ್ನು ತಂದು ನಿಮಗೆ ಹೇಳಲಿಕ್ಕೆ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಇಟ್ಕೊಂಬಿಡ್ರಿ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಬರುತ್ತೇನೆ. Thank you, bye.